1992ರಲ್ಲಿ ಬಾಬರಿ ಮಸೀದಿ ಧ್ವಂಸದ ನಂತರ ಹುಬ್ಬಳ್ಳಿಯಲ್ಲಿ ನಡೆದ ಹಿಂಸಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿಂದೂ ಕಾರ್ಯಕರ್ತರ ಬಂಧನ ಖಂಡಿಸಿ ಭಾರತೀಯ ಜನತಾ ಪಕ್ಷ ರಾಜ್ಯಾದ್ಯಂತ ಬುಧವಾರ ಪ್ರತಿಭಟನೆ ನಡೆಸಿತು. ಈ ಹಿನ್ನೆಲೆಯಲ್ಲಿ ಮಡಿಕೇರಿಯಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಿತು. ನಗರದ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ವೃತ್ತದಲ್ಲಿ ಜಮಾವಣೆಗೊಂಡ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭ ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ಹಲವು ವರ್ಷಗಳ ಕಾಲದ ಹಿಂದೂ ಸಮಾಜದ ಕನಸು ಇದೀಗ ನನಸಾಗುತ್ತಿದೆ. ಅಯೋಧ್ಯೆಯಲ್ಲಿ ಭವ್ಯ ರಾಮಮಂದಿರ ನಿರ್ಮಾಣವಾಗಿದೆ. 32 ವರ್ಷದ ಹಿಂದಿನ ಪ್ರಕರಣವನ್ನು ಇಂದು ಮತ್ತೆ ತೆರೆದಿರುವುದು ರಾಜಕೀಯ ಪ್ರೇರಿತ. ಈ ಹಿಂದೆಯೂ ಕಾಂಗ್ರೆಸ್ ಸರ್ಕಾರ ಇದ್ದ ಸಂದರ್ಭ ಸಿ ರಿಪೋರ್ಟ್ ಮೂಲಕ ಪ್ರಕರಣದ ವಿರುದ್ಧ ಕ್ರಮ ತೆಗೆದುಕೊಳ್ಳಬಹುದಿತ್ತು. ಆದರೆ ರಾಮಮಂದಿರ ಉದ್ಘಾಟನೆ ಸಂದರ್ಭ ಹಿಂದೂ ಸಮಾಜವನ್ನು ಕೆರಳಿಸುವ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತಿದೆ. ಇದರಿಂದ ಆಘಾತಕಾರಿ ಸಂದೇಶ ನೀಡಲು ಮುಂದಾಗಿದೆ. ಅಲ್ಪಸಂಖ್ಯಾತರನ್ನು ಓಲೈಸುವ ಕೆಲಸ ಸರ್ಕಾರ ಮಾಡುತ್ತಿದೆ ಎಂದು ಕಿಡಿಕಾರಿದರು.
ಹುಬ್ಬಳ್ಳಿಯಲ್ಲಿ ಅವರೇ ಹೇಳಿದಾಗೆ 32 ವರ್ಷದ ಹಿಂದಿನ ಕೇಸು 32 ವರ್ಷ ಆಗಿ ಈಗ ಅದಕ್ಕೆ ಚಾರ್ಜ್ ಶೀಟ್ ಹಾಕಿ ಬಂಧಿಸ್ತೇವೆ. ನಿನ್ನೆ ನಾನು ಇಲ್ಲಿ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ನೋಡಿದೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಹಾಗಾಗಿ ಸ್ವಾಭಾವಿಕ ಅದನ್ನ ಮುಗಿಸಲಿಕ್ಕೆ ಈ ಒಂದು ಕಾನೂನಿನ ಪ್ರಕ್ರಿಯೆ ನಡೀತದೆ. 32 ವರ್ಷ ಏನ್ ಮಾಡಿದ್ರಿ? 92ನೇ ಇಸ್ವಿಯಿಂದ ಹಿಡಿದು 2008ರವರೆಗೆ ನಿಮ್ಮ ಸರ್ಕಾರ ಇತ್ತಲ್ಲ, ನಂತರ ಇತ್ತಲ್ಲ, ಹಾಗೆ ಯಾಕೆ ಮಾಡಲಿಲ್ಲ? ಸಿ ರಿಪೋರ್ಟ್ ಹಾಕಬೇಕಾಗಿತ್ತು, not detectable ಅಂತ ಹೇಳಿ ಸಿ ರಿಪೋರ್ಟ್ ಹಾಕಿದ್ದೀರಾ. ಯಾವಾಗ ಬೇಕಾದ್ರೂ ಓಪನ್ ಮಾಡ್ಬೋದು. ಸಿ ರಿಪೋರ್ಟು ಹಾಕದೆ FIR ಇದ್ದು ಈಗ ಎಲ್ಲ ಇಡೀ ಹಿಂದೂ ಸಮಾಜ ಸಂಭ್ರಮಿಸ್ತಾ ಇರುವಂತ ಸಂದರ್ಭದಲ್ಲಿ ಕೋಮು ಭಾವನೆಯ ಕಿಚ್ಚನ್ನ ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಮಾಡ್ಲಿಕ್ಕೋಸ್ಕರ ಮತ್ತೆ 32 ವರ್ಷದ ಕೇಸ್ಗಳನ್ನ ರಿಓಪನ್ ಮಾಡಿ ಒಂದು ಆಘಾತಕಾರಿ ಸಂದೇಶವನ್ನ ಇವತ್ತು ಕೊಡುವಂತ ಕೆಲಸ ಈ ನಾಡಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ. ಅಲ್ಪಸಂಖ್ಯಾತರನ್ನು ಓಲೈಸುವುದಕ್ಕೆ ಇತಿಮಿತಿಯಾದರೂ ಇಟ್ಕೊಳ್ಳಿ. ಈ ದೇಶವನ್ನ ಬಾಯಲ್ಲಿ ಹೇಳೋದು ನಾವು ಎಲ್ಲರ ಬಯಸುವವರು ಅಂತ ಹೇಳಿ 10,000 ಕೋಟಿ ರೂಪಾಯಿ ಅವರಿಗೆ, ಇಲ್ಲಿ ಬರ ಪೀಡಿತ ಆದ್ರೆ ಅದಕ್ಕೆ ಏನೂ ಇಲ್ಲ. ಈ ರೀತಿಯಾಗಿ ಮಾಡ್ತಿರುವಂಥದ್ದು ಅತ್ಯಂತ ಖಂಡನಾರ್ಹ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಪಳೆಯಂಡ ರಾಬಿನ್ ದೇವಯ್ಯ ಮಾತನಾಡಿ, ದೇಶದ ಪ್ರತೀಕವಾದ ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ ಸುಸಂದರ್ಭದಲ್ಲಿ ರಾಜ್ಯದಲ್ಲಿ ಕರ ಸೇವಕರನ್ನು ಬಂಧಿಸಿರುವುದು ಖಂಡನೀಯ. ಸಿದ್ದರಾಮಯ್ಯ ಸರ್ಕಾರ ಮಾತ್ರ ತುಷ್ಟೀಕರಣ ನೀತಿ ಅನುಸರಿಸಿದೆ ಎಂದು ದೂರಿದರು.
ಕರ್ನಾಟಕದಲ್ಲಿ ಕರ ಸೇವೆಗೆ ಮಾಡಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಹಿಂದೂಗಳನ್ನ ಬಂಧಿಸತಕ್ಕಂತ ಕೆಲಸವನ್ನ ಮಾಡ್ತಾ ಇರತಕ್ಕಂಥದ್ದು ನಿಜವಾಗ್ಲೂ ಖಂಡನೀಯ. ಇವತ್ತು ಹುಬ್ಬಳ್ಳಿನಲ್ಲಿ ನಿನ್ನೆ ಹಲವಾರು ಕರಸೇವಕಿಯರನ್ನ, ರಾಮ ಭಕ್ತರನ್ನ ಬಂಧಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು, ಅವರ ವಯಸ್ಸನ್ನು ಕೂಡ ಲೆಕ್ಕಿಸದ ರೀತಿಯಲ್ಲಿ ರಾಮ ಭಕ್ತರನ್ನ ಬಂಧಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಇಡೀ ದೇಶದಾದ್ಯಂತ ಭಾರತೀಯ ಜನತಾ ಪಕ್ಷ ಮತ್ತು ಎಲ್ಲ ಹಿಂದೂಗಳು ಇದನ್ನ ಖಂಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಪೊಲೀಸರು ರಾಮ ಭಕ್ತರ ಮನೆ ಮನೆಗಳಿಗೆ ತೆರಗಿ ಅವ್ರನ್ನ ಬಂಧಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಖಂಡನೀಯ.
ಈ ವೇಳೆ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಬಿಕೆ ಅರುಣ್ಕುಮಾರ್, ಜಿಲ್ಲಾ ವಕ್ತಾರ ಮಹೇಶ್ ಜೈನಿ, ನಗರಾಧ್ಯಕ್ಷ ಮನು ಮಂಜುನಾಥ್, ನಗರಸಭಾ ಅಧ್ಯಕ್ಷೆ ನೆರವಂಡ ಅನಿತಾ ಪೂವಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.